Hi hello friends, welcome to serial Samachara channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಅಮೃತಧಾರೆ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಫೈನಲಿ ಗೌತಮ್ ಭೂಮಿಕಾ ಒಂದಾಗೇ ಬಿಟ್ರ. ಭಾಗ್ಯಮ್ಮ ಬಂದುಬಿಟ್ಟು ಭೂಮಿಕಾ ಗೌತಮ್ನ ಒಂದು ಮಾಡಿದಾರ. ಹಾಗಾದರೆ ಭೂಮಿಕಾ, ಗೌತಮ್, ಭಾಗ್ಯ, ಮಲ್ಲಿ ಎಲ್ಲರೂ ಕೂಡ ದೇವಸ್ಥಾನದಲ್ಲಿ ಸಮ್ಮಿಲನ. ಅದೇ ದೇವಸ್ಥಾನಕ್ಕೆ ಬಂದೇ ಬಿಟ್ಟ ಜಯದೇವ್. ಹಾಗಾದರೆ ಮತ್ತೆ ಕೇಡಿ ಜಯದೇವ್ ಕೈಲಿ ತಗ್ಲಾಕೊಳ್ತಾರ ಭೂಮಿಕಾ ಗೌತಮ್? ಎಲ್ಲದೂ ಕೂಡ ನೋಡೋಣ ಬನ್ನಿ. ಇಲ್ಲಿ ಜಯದೇವ್ ಹೇಗಾದರೂ ಮಾಡಿ ಮಲ್ಲಿನ ಹುಡುಕ್ಬೇಕು, ಗೌತಮ್ನ ಭೂಮಿಕನ ಎಲ್ಲರೂ ಹುಡುಕ್ಬಿಟ್ಟು ಆಸ್ತಿ ಪೇಪರ್ಗೆ ಸೈನ್ ಮಾಡಿ ಇಡೀ ಆಸ್ತಿನ ಹೊಡಿಬೇಕು ಅಂದ್ಬಿಟ್ಟು ಸ್ಕೆಚ್ ಹಾಕ್ತಾ ಇರ್ತಾನೆ. ಅದರಿಂದಾಗಿ ಮಲ್ಲಿ ಇರೋ ವಠಾರಕ್ಕೂ ಕೂಡ ಬಂದೇ ಬಿಡ್ತಾನೆ. ಮಲ್ಲಿ ಜಯದೇವ್ನ ನೋಡಿ ಶಾಕ್ ಆಗ್ತಾಳೆ. ಛೇ, ಏನು ಮಾಡೋದು, ಇವನು ಇಲ್ಲಿಗೂ ಬಂದ್ಬಿಟ್ನ, ಹೇಗಾದರೂ ತಪ್ಸ್ಕೊಳ್ಬೇಕು ಅಂದ್ಬಿಟ್ಟು ಇಲ್ಲಿ ಫಿಟ್ಟಿಂಗ್ ಇಟ್ಬಿಟ್ಟು ಓನರ್ಗೆ, ಈ ಜಯದೇವ್ಗೆ ಹಿಗ್ಗ ಮುಗ್ಗ ಬಾರಿಸ್ಬಿಡ್ತಾರೆ ಓನರು ಮತ್ತು ಸುತ್ತಮುತ್ತಲಿರೋ ಒಟ್ಟಾರೆ ಜನ ಎಲ್ಲ. ಇದರಿಂದಾಗಿ ಕೋಪ ಮಾಡಿಕೊಂಡು ಜಯದೇವ್ ಮನೆಗೆ ಬಂದು ಕಿರ್ಚಾಡ್ತಾ ಇರ್ತಾನೆ. ಆಗ ಶಾಕುಂತಲ ಬಂದ್ಬಿಟ್ಟು ಏನಾಯಿತು ಅಂತ ಕೇಳ್ತಿದ್ರೆ ವಠಾರದಲ್ಲಿ ಹಿಂಗೆಲ್ಲ ಆಯಿತು ಅಂದ್ಬಿಟ್ಟು ಅಂತಾನೆ. ನಿನಗೆ ಸ್ವಲ್ಪ ಆದರೂ ಬುದ್ಧಿಲ್ಲ, ಅವ್ರ ಪಬ್ಲಿಕ್ ಪ್ರೈವೇಟ್ಗೆ ಹೋಗ್ಬಿಟ್ಟು ಈ ರೀತಿನ ಮಾಡೋದು, ಅವ್ರ ಪ್ರಾಪರ್ಟಿಗೆ ಹೋದರೆ ಇದೇ ರೀತಿಯೇ ಆಗೋದು, ನಿನ್ನ ಪ್ರಾಪರ್ಟಿ ಬಂದು ಆ ರೀತಿ ಕುಡಿದು ಜಗಳ ಆಡಿದ್ರೆ ಸುಮ್ಮನೆ ಬಿಡ್ತೀಯ ನೀನು? ನಿನಗೆ ಗ್ರಹಗತಿ ಸರಿಯಿಲ್ಲ, ನಿನ್ನ ಹೆಸರಲ್ಲಿ ಪೂಜೆ ಇಟ್ಕೊಂಡಿದ್ದೀನಿ, ಮೊದಲು ದೇವಸ್ಥಾನಕ್ಕೆ ಹೋಗು, ಇದೆಯಾ ಇವನ್ನ ಕರ್ಕೊಂಡೋಗೋ ಜವಾಬ್ದಾರಿ ನಿಂದು ಅಂದ್ಬಿಟ್ಟು ಶಾಕುಂತಲ ವಾರ್ನ್ ಮಾಡ್ತಾಳೆ. ಸರಿ ಆಯಿತು ಅತ್ತೆ, ನಾನು ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಇಲ್ಲಿ ದೇವಸ್ಥಾನಕ್ಕೆ ಬರೋಕ್ಕೆ ಒಪ್ಪಿಸ್ತಾಳೆ ದಿಯಾ ಇಲ್ಲಿ ಜಯದೇವ್ನ. ಇನ್ನು ಶಾಕುಂತಲ ಅಂತೂ ಇಂತೂ ನಮ್ಮ ಟೈಮ್ ಸರಿಗಿಲ್ಲ, ಹೇಗಾದರೂ ಮಾಡಿ ದೇವ್ರ ಮೊರೆ ಹೋಗ್ಬೇಕಂತ ದೇವ್ರ ಮೊರೆ ಹೋಗ್ತಾ ಇದ್ದಾಳೆ. ಇನ್ನು ಇಲ್ಲಿ ಭಾಗ್ಯಮ್ಗೆ ಎಲ್ಲ ಸತ್ಯನೂ ಗೊತ್ತಾಗುತ್ತೆ, ಗೌತಮ್ ಭೂಮಿಕಾ ಒಂದೇ ವಠಾರದಲ್ಲಿ ಇರೋ ಸತ್ಯ. ಅದರಿಂದಾಗಿ ಅವರಿಬ್ಬರನ್ನ ಒಂದು ಮಾಡಬೇಕು, ನನ್ನ ಮೊಮ್ಮಗನ ನೋಡಬೇಕು ಅಂದ್ಬಿಟ್ಟು ಮನೆ ಬಿಟ್ಟು ಬಂದೇ ಬಿಡ್ತಾಳೆ ಭಾಗ್ಯಮ್ಮ. ಇನ್ನು ಭಾಗ್ಯಮ್ಮ ದೇವಸ್ಥಾನ ಮತ್ತು ಓಣಿ ಬೀದಿ ಎಲ್ಲನೂ ಕೂಡ ಹುಡುಕ್ತಾ ಇರ್ತಾಳೆ ಇಲ್ಲಿ ಭೂಮಿಕಾಗೋಸ್ಕರ. ಇನ್ನು ಭೂಮಿಕಾ, ಅಪ್ಪು, ಭೂಮಿ, ಮಲ್ಲಿ ಮೂವರು ಕೂಡ ಕಾರ್ತಿಕ ಮಾಸ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಬಂದಿರ್ತಾರೆ ಪೂಜೆಗಂತ. ಇನ್ನು ಅದೇ ದೇವಸ್ಥಾನಕ್ಕೆ ಫೈನಲಿ ಭಾಗ್ಯ ಕೂಡ ಬಂದುಬಿಡ್ತಾಳೆ. ಇನ್ನು ಅಮ್ಮ ಕಾಣಿಸ್ತಾ ಇಲ್ಲ ಅಂದ್ಬಿಟ್ಟು ಆನಂದ್ ಫೋನ್ ಮಾಡಿಬಿಟ್ಟು ಗೌತಮ್ಗೆ ಹೇಳ್ತಾರೆ. ಇದರಿಂದ ಗೌತಮ್ ಇಲ್ಲಿ ತುಂಬ ಟೆನ್ಷನ್ ಆಗಿಬಿಟ್ಟು ಅಮ್ಮ ಇಲ್ಲೇ ಎಲ್ಲೋ ಇರ್ತಾಳೆ ಹುಡುಕ್ಬೇಕು ಅಂದ್ಬಿಟ್ಟು ಅವನು ಕೂಡ ಭಾಗ್ಯಮ್ಮನ ಫೋಟೋ ಹಿಡ್ಕೊಂಡು ಫೋನಲ್ಲಿ ಬೀದಿ ಬೀದಿ ಅಲಿತಾ ಇರ್ತಾರೆ. ಇಲ್ಲಿ ಭೂಮಿಕಾ ಫೈನಲಿ ಭಾಗ್ಯ ಕಣ್ಣಿಗೆ ಬಿದ್ದೇ ಬಿಡ್ತಾಳೆ. ಭೂಮಿಕಾ ಭೂಮಿಕಾ ಅಂದ್ಬಿಟ್ಟು ಇಲ್ಲಿ ಮಾತು ಬರದೆ ಭಾಗ್ಯಮ್ಮ ಹೇಳ್ತಾ ಇರ್ತಾಳೆ. ಆದರೆ ದೇವ್ರ ಹತ್ರ ಬೇಡ್ಕೊಳ್ತಿರೋ ಭೂಮಿಕಾಗೆ ಸರಿಗಿಗೆ ಬೆಂಕಿ ಹತ್ಬಿಡುತ್ತೆ. ಇದರಿಂದಾಗಿ ಭಾಗ್ಯಗೆ ಫುಲ್ ಟೆನ್ಷನ್ ಆಗಿಬಿಟ್ಟು ಭೂಮಿಕಾ ಅಂದ್ಬಿಟ್ಟು ಗಟ್ಟಿಗಾಗಿ ಕೂಗ್ಬಿಡ್ತಾಳೆ. ಇಷ್ಟು ದಿನ ಮಾತೇ ಬರದೆ ಮಾತೇ ಆಡದೆ ಇರುವಂಥ ಭಾಗ್ಯ ಒಂದು ಬಾಯಲ್ಲಿ ಮಾತು ಬಂದೇ ಬಿಡ್ತವೆ. ಅದರಿಂದ ಭೂಮಿಕಾಗೆ ತುಂಬ ಖುಷಿಯಾಗುತ್ತೆ. ಅತ್ತೆ ಅತ್ತೆ ಅಂದ್ಬಿಟ್ಟು ಖುಷಿ ಆಗ್ತಿದ್ರೆ ಫೈನಲಿ ಆ ಎಕ್ಸೈಟ್ಮೆಂಟಲ್ಲಿ ಕೆಳಗೆ ನೋಡ್ಕೊತಾ ತನ್ನ ಸೆರಗಿಗೆಲ್ಲ ಬೆಂಕಿ ಹತ್ತಿ ಬಿಟ್ಟಿರುತ್ತೆ. ಇದು ನೋಡಿ ಶಾಕ್ ಆಗುತ್ತೆ. ಅರೆ ಏನಾಯಿತು ಅಂದ್ಬಿಟ್ಟು ಆರಿಸ್ತಾ ಇರ್ತಾಳೆ ಬೆಂಕಿನ. ಇನ್ನು ಗೌತಮ್ ಕೂಡ ಅಮ್ಮನ ಹುಡ್ಕೊಂಡು ಅದೇ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟಿರ್ತಾನೆ. ಇನ್ನು ಜಯದೇವ್ ಕೂಡ ಕಾರ್ತಿಕ ಮಾಸ ಅವನ ಹೆಸರಲ್ಲಿ ಪೂಜೆ ಇಟ್ಕೊಂಡ್ರೆ ಶಾಕುಂತಲ ಅದೇ ದೇವಸ್ಥಾನಕ್ಕೇ ಕಳಿಸಿರ್ತಾಳೆ. ಇನ್ನು ಇಲ್ಲಿ ಭೂಮಿಕಾ ಮತ್ತು ಭಾಗ್ಯಮ್ಮ ಒಂದಾಗೇ ಬಿಡ್ತಾರೆ. ಭಾಗ್ಯ ತುಂಬ ಖುಷಿ ಆಗುತ್ತೆ ಭೂಮಿಕಾ ನೋಡಿಬಿಟ್ಟು. ಅತ್ತೆ ಅತ್ತೆ ಅಂದ್ಬಿಟ್ಟು ಭೂಮಿಕಾ ಅಂತ ಇದ್ದರೆ ಇಲ್ಲಿ ಗೌತಮ್ ಅಮ್ಮ ಎಲ್ಲಿದ್ದಾಳೆ ಎಲ್ಲಿದ್ದಾಳೆ ಇಲ್ಲೇ ಎಲ್ಲೋ ಇದ್ದಾಳೆ ಅಂದ್ಬಿಟ್ಟು ಮನ್ಸು ಅನಿಸ್ತಾ ಇರುತ್ತೆ, ಹುಡ್ಕೊಂಡ್ ಬರ್ತಾ ಇರ್ತಾನೆ. ಫೈನಲಿ ಜಯದೇವ್, ಮಲ್ಲಿ, ಭೂಮಿಕಾ, ಭಾಗ್ಯ, ಗೌತಮ್ ಎಲ್ಲರೂ ಕೂಡ ಒಂದೇ ಒಂದು ದೇವಸ್ಥಾನದಲ್ಲಿ ಭೇಟಿಯಾಗಲಿದ್ದಾರೆ. ಎಲ್ಲರೂ ಮುಖಾಮುಖಿ ಆದರೆ ಏನಾಗುತ್ತೆ ಅಮೃತಧಾರೆ? ಹಾಗಾದರೆ ಇಲ್ಲಿ ಮತ್ತೆ ಬಿಗ್ಗು ಟೆಸ್ಟ್ ಕೊಡ್ತಾರಾ ಭೂಮಿಕಾ ಮತ್ತು ಭಾಗ್ಯ? ಭಾಗ್ಯ ಈಗಾದರೂ ಗೌತಮ್ ಭೂಮಿಕಾನ ಒಂದು ಮಾಡೋಕ್ಕೆ ಸಾಧ್ಯನಾ? ಅತ್ತೆ ಮಾತಿಗೆ ಕಟ್ಟು ಬಿದ್ದು ಭೂಮಿಕಾ ಗೌತಮ್ ಒಂದಾಗ್ತಾರ? ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.